ಹೊಳೆನರಸೀಪುರದ ವಿವಿಧ ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ನೂರು ದಿನಗಳ ಉಚಿತ ಸ್ಪೋಕನ್ ಇಂಗ್ಲಿಷ್ ಕಾರ್ಯಾಗಾರವನ್ನು ಆಂಗ್ಲ ಭಾಷಾ ಉಪನ್ಯಾಸಕರು ನುರಿತ ಅನುಭವಿ ಸಂಪನ್ಮೂಲ ವ್ಯಕ್ತಿ ಮಧು ಪ್ರಸಾದ್ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಕೃಷ್ಣಮೂರ್ತಿ ಸರ್, ಚಂದ್ರಶೇಖರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನಿವೃತ್ತ ಉಪತಹಸೀಲ್ದಾರ್ ರಂಗಸ್ವಾಮಿ, ಮಾಜಿ ಪುರಸಭಾ ಅಧ್ಯಕ್ಷರು Lakshmana, Krishnamurthy H N Vidhana Soudha, hostel manager Manjunath, ಶಿಕ್ಷಕರಾದ ಕುಪ್ಪೆ ಉಮೇಶ್, ನಂದಕುಮಾರ್, ತೀರ್ಥಪ್ಪ, ಪುರಸಭೆ ಸದಸ್ಯರಾದ ಉಮೇಶ್, ಜವರೇಶ್, ಸುಪ್ರೀತ್ ಪಾಸ್ವಾನ್, ರಾಜೇಶ್, ರಾಜೀವ್, ಚಲುವಯ್ಯ, ಹಾಸ್ಟೆಲ್ ವಾರ್ಡನ್ ರವಿಶಂಕರ್, ಕುಮಾರ್, ವೈರಮುಡಿ, ಬೈರಾಜ್, ಬಾಬು ಪಾಪಣ್ಣಿ, ರಮೇಶ್, ಸ್ವಾಮಿಗೌಡ್ರು ಹಾಗೂ ವಿದ್ಯಾರ್ಥಿಗಳ ಭಾಗವಹಿಸಿದ್ದರು.
ಹಾಗಾಗಿ ನೀವು ಎಲ್ಲರೂ ಕೂಡ ಇವತ್ತು ನಿಮ್ಮ ಏನು ಈ ತಂಡದವರು, ಸುಜಿತ್ ಮತ್ತು ಉಳಿದ ತಂಡದವರು ಇದ್ದಾರೆ, ಚೈತನ್ಯ ತಂಡದವರು, ನೀವು ಬಹಳ ನಮ್ಮ ಇಲಾಖೆಯಿಂದಲೇ ಮಾಡಬೇಕಾದಂಥ ಕಾರ್ಯವನ್ನು ನಾವು ಒಂದು ಸ್ವಯಂ ಪ್ರೇರಣೆಯಿಂದ ಇದನ್ನು ಮಾಡಲಿಕ್ಕೆ ಮುಂದೆ ಬಂದಾಗ ನಾವು ಎರಡು ಮಾತು ಯೋಚನೆ ಮಾಡಲಿಲ್ಲ. ಖಂಡಿತ ಇಂಥ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಮಾಡೋಣ. ಬೇರೆ ಬೇರೆ ಹಾಸ್ಟೆಲ್ ಮಕ್ಕಳಿಗೂ ಕೂಡ ಈ ಒಂದು ಸೌಲಭ್ಯ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ನನಗೆ ಬಹಳ ಸಂತೋಷ ಆಯಿತು. ಹಾಗಾಗಿ ಇವತ್ತೇನು ನಮ್ಮ ನುರಿತ ಶಿಕ್ಷಕರು ನಿಮಗೆ ಇಂಗ್ಲೀಷ್ ಬೋಧನೆಯನ್ನು ಮಾಡ್ತಾರೆ ನೂರು ದಿವಸಗಳ ಕಾಲ, ಅದು ಪರಿಣಾಮಕಾರಿಯಾಗಿರಬೇಕು.
ಈ ಕಾರ್ಯಕ್ರಮವನ್ನು ರಿಯೋ ಸ್ಕೂಲ್ನ ಸುಪ್ರೀತ್ ಪಾಸ್ವಾನ್ ಆಯೋಜನೆ ಮಾಡಿದ್ದರು.
ಆ ನೂರು ದಿನಗಳ ಕಾಲ ಆದ ನಂತರ ಇಂಥದ್ದೇ ಒಂದು ಸಮಾರೋಪ ಸಮಾರಂಭವನ್ನು ಇಟ್ಕೊಳ್ಳೋಣ.
ಹಾಜರಾಗಿದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕ, ಪೆನ್ನು ವಿತರಿಸಲಾಯಿತು.
ಕಾಲ ಅದು ಪರಿಣಾಮಕಾರಿಯಾಗಿರಬೇಕು. ಆ ನೂರು ದಿನಗಳ ಕಾಲ ಆದ ನಂತರ ಇಂಥದ್ದೇ ಒಂದು ಸಮಾರೋಪ ಸಮಾರಂಭವನ್ನು ಇಟ್ಕೊಳ್ಳೋಣ. ಆವತ್ತು ನೀವುಗಳು ಯಾವ ರೀತಿ ಕಲ್ತಿದ್ದೀರಿ, ಅದರಿಂದ ಎಷ್ಟು ಮಟ್ಟಿಗೆ ಇಂಗ್ಲೀಷನ್ನು ಮಾತಾಡ್ತೀರಿ, ಆವತ್ತು ನೀವು ಮಾತಾಡಬೇಕು. ನೀವು ಸುಮ್ಮನೆ ಆವತ್ತು ಇವತ್ತು ನನಗೆ ಸುಮ್ಮನೆ ಕುಂತ್ರಿ ಅಂದರೆ ಅಂಬೇಡ್ಕರ್ ಆಶಯ ಈಡೇರೋದಿಲ್ಲ. ಎಂತೆಂಥ ಕಾಲಘಟ್ಟದಲ್ಲಿ ಅವರು ಬ್ರಿಟಿಷ್ ಬ್ರಿಟಿಷ್ ಅಂತರ ಕಾಲದಲ್ಲಿ ಕೂಡ ಅಸ್ಪೃಶ್ಯತೆ ಎದ್ದು ಓಡಾಡ್ತಿದ್ದಂತಹ ಕಾಲದಲ್ಲಿ ಕೂಡ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸ ಏನಿದೆ, ಇವತ್ತು ವಿಶ್ವ ಮಟ್ಟದಲ್ಲಿ ಅವರು ಹೆಸರನ್ನು ಗಳಿಸಿದ್ದಾರೆ.
ಮೂವತ್ತಾರು ಡಿಗ್ರಿ.
ಅತಿ ಹೆಚ್ಚು ಪದವಿಗಳನ್ನು ಹೊಂದಿರತಕ್ಕಂಥ ಏಕೈಕ ವ್ಯಕ್ತಿ ಈ ವಿಶ್ವದಲ್ಲಿ ಯಾರಾದರೂ ಇದ್ದಾರೆ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅತಿ ಹೆಚ್ಚು ಪ್ರತಿಮೆಗಳನ್ನು ಯಾರಾದರೂ ಪ್ರತಿಮೆಗಳನ್ನು ಈ ವಿಶ್ವದಲ್ಲಿ ಹಾಕಿದ್ದಾರೆ ಅಂದರೆ ಅದು ಅಂಬೇಡ್ಕರ್ ಅವರು. ಬಹುಶಃ ನಾವೆಲ್ಲರೂ ಕೂಡ ಈ ವಿಚಾರವಾಗಿ ಹೆಮ್ಮೆ ಪಡಬೇಕಾಗುತ್ತೆ. ಹಾಗಾಗಿ ಸಾಧನೆ ಸಾಧಕನ ಸೊತ್ತು ಹೊರತು ಸೋಮಾರಿಯ ಸೊತ್ತು ಆಗಿರೋದಿಲ್ಲ. ನೀವುಗಳೆಲ್ಲರೂ ಕೂಡ ಮೈಚಳಿಯನ್ನು ಬಿಟ್ಟು, ಏನು ನಮ್ಮ ಹಾಸ್ಟೆಲ್ಗಳಲ್ಲಿ ಒಂದು ಕೆಟ್ಟ ಅಪವಾದ ಇದೆ, ಕೇವಲ ಊಟ ಮಾಡ್ತಕ್ಕಂಥದ್ದು, ಬಂದು ಶಾಲೆಗೆ ಹೋಗೋದು ಬರೋದು, ಈ ರೀತಿಯ ಒಂದು ಶಾಲೆಯನ್ನು ನಾವು ಬೆಳೆಸ್ಕೊಂಡಿದ್ದೀವಿ. ಇದನ್ನು ಇದರಿಂದ ನೀವು ಹೊರಗೆ ಬರಬೇಕು. ನಿಮ್ಮ ಪೋಷಕರು ಯಾರೂ ಕೂಡ ಶ್ರೀಮಂತರಲ್ಲ ಅಂತ ನನ್ನ ಭಾವನೆ. ಎಲ್ಲ ಬಡತನದಿಂದ ಬಂದಿರತಕ್ಕಂಥವ್ರೆ ನಮ್ಮ ಗೌರ್ಮೆಂಟ್ ಹಾಸ್ಟೆಲ್ಗಳಿಗೆ ಸೇರ್ತಕ್ಕಂಥವ್ರು. ಹಾಗಾಗಿ ನಿಮ್ಮ ಪೋಷಕರ ಒಂದು ಕನಸನ್ನು ಈಡೇರಿಸಬೇಕಾದ್ರೆ ನೀವು ಹೆಚ್ಚಿನ ಒಂದು ಉನ್ನತ ವ್ಯಾಸಂಗವನ್ನು ಮಾಡಬೇಕು, ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು. ಆಗ ಮಾತ್ರ ನೀವು ಅವ್ರಿಗೆ ಹೆತ್ತವರಿಗೆ ಕೊಡ್ತಕ್ಕಂಥ ಒಂದು ಕೃತಜ್ಞತೆ ಭಾವಗಳನ್ನು ಸಲ್ಲಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಏನು ಹೇಳ್ತಾರೆ ನಿಮಗೆ ಎಲ್ರಿಗೂ ನಮ್ಮ ವಾರ್ಡನವರು ಒಂದು.